Good morning friends. ಮಳೆಯಲ್ಲಿ ಗಾರ್ಡನ್ ನೋಡಿರಿ, ಮಳೆ ಹಾಗೆ ಬರ್ತಾನೆ ಇದೆ. ಬೆಳಗ್ಗೆ ಎದ್ದಾಗಿಂದ ಇತ್ತು, ಜೋರು ಜೋರಾಗಿ ಮಳೆ ಇತ್ತು. ಸೊ ಇವಾಗೂ ಮಳೆ ಫುಲ್ ಇದೆ. ಈ ಮಳೆಯಲ್ಲಿ ಒಂದು ಕೆಲಸ ಮಾಡೋಮಂತ ಬಂದು ನಾನು. ಹಾಕಿದ ಕಟ್ಟಿಂಗ್ ಎಲ್ಲ ನೀಟಾಗಿ ಸ್ಟ್ಯಾಂಡ್ ಆಗ್ಯಾವ. ಯಾಕಂದರೆ ಮಳೆ ಬರ್ಲಿಕ್ಕತ್ತದಲ್ಲ, ಮಳೆ ಬಂದಾಗ ವಾತಾವರಣ ತಂಪು ಇರೋದ್ರಿಂದ ಯಾವುದೇ ಕಟ್ಟಿಂಗ್ ಹಾಕಿದರೂ ಅಷ್ಟೇ ನೀಟಾಗಿರ್ತದೆ. ಸಕ್ಸಸ್ ರೇಟು 100% ಇರುತ್ತೆ ಅದರಲ್ಲಿ. ನಿಂಬೆಹಣ್ಣು ನೋಡ್ರಿ, ನೋಡಿ ನೋಡ್ತಾನೆ ದೊಡ್ಡದಾಗ್ತದೆ. ಮತ್ತು ಹೂವು ಇದಾವೆ ಹಾಗೆ ಕಂಟಿನ್ಯೂಯಸ್ಸು. ಇವತ್ತೊಂದು ಕೆಲಸ ಮಾಡೋಣ ಅಂತಿದ್ದೀನಿ ನಾನು. ಸ್ಪ್ರೇ ಮಾಡಿದ್ಮ್ಯಾಗ ಆಲ್ಮೋಸ್ಟು ಕಡಿಮೆ ಆಗಿದಾವೆ ನೋಡಿರಿ. ಸ್ಪ್ರೇ ಮಾಡಿದೆ, ಸ್ಪ್ರೇ ಆದಮೇಲೆ ಕಂಟಿನ್ಯೂ ಮಳೆ ಬೇರೆ ಬಂತು. ಸ್ವಲ್ಪ ಬ್ರೇಕ್ ಇದ್ದರೆ ಇನ್ನೊಂದು ಸತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು. ಸೊ ಇವಾಗೇನಾಗಿಲ್ಲ. ಇದು ನೋಡಿರಿ, ಬಟರ್ಫ್ಲೈ ಲಾರ್ವ ನೋಡಿರಿ. ಸೊ ಎಲ್ಲ ಕಡೆ ಮಳೆ. ಈ ಮಾರ್ನಿಂಗ್ ಗ್ಲೋರಿ ಈ ಕಡೆ ಬಂತ, ಇದು ಬಂತಂದ್ರೆ ಮುಗೀತು, ಮತ್ತು ಬೇರೆ ಗಿಡ ಬೆಳಿಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾನು ಇದನ್ನು ಈ ಕಡೆನೇ ಹಾಕಿಸ್ಕೊತೀನಿ. ಇವೆಲ್ಲ ಈ ಕಡೆನೇ ಬೆಳೀಲಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಕಾಯಿನೂ ಅದೇ, ಹೂವೂ ಅದೇ, ಹುಳನೂ ಐತೆ. ಇದನ್ನು ಸ್ವಲ್ಪ ತೆಗೆದುಬಿಡ್ಬೇಕು, ಇಲ್ಲಾಂದರೆ ತ್ರಾಸಾಗುತ್ತೆ. ಇವು ಮೋಡ ಇದ್ದರೆ, ಜಾಸ್ತಿ ಮೋಡ ಇದ್ದರೂ ಮಳೆ ಇಲ್ಲ ಬಿಸಿಲಿಲ್ಲ ಅಂದರೆ ಹಿಂಗೆ ಬರ್ತವೆ. ಮಳೆ ಇದ್ದರೆ ಇರಲ್ಲ, ಮೋಡ ಇದ್ದರೆ ಬಿಸಿಲಿದ್ರೆ ಇರಲ್ಲ. ಮೇನ್ ಪ್ರಾಬ್ಲಮ್ ಅಂದರೆ ಮೋಡ. ಆಮೇಲೆ ಇವತ್ತು ಒಂದಿಷ್ಟು ನೋಡ್ರಿ, ಒಂದಿಷ್ಟು ಗಿಡ ಅದ, ಗಿಡದ ನಾನು ಕಟ್ಟಿಂಗ್ ಹಾಕೋಬೇಕಂತ ಮಾಡೀನಿ ಅಲ್ಲಿ ಅಲ್ಲಿ. ಸೊ ಇವನ್ನ ಹಾಕೋತೀನಿ. ಇದೊಂದು ಕೆಲಸ ಇದೆ ಇವಾಗ ಸದ್ಯಕ್ಕೆ ನನಗೆ. ಆಮೇಲೆ ಅದು ಯಾವ ಗಿಡ ಅಂತ ಆಮೇಲೆ ನಿಮ್ಗೆ ಹೇಳ್ತೀನಿ ನಾನು. ಆಮೇಲೆ ನೋಡಿರಿ, ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನಾನು. ಫ್ರೀನಲ್ಲಿ ಏನಾದ್ರು ನೀವು ತರಕಾರಿ ಬೆಳಿಬೇಕಂದ್ರೆ ಇದನ್ನೊಂದು ಫಾಲೋ ಮಾಡಿರಿ. ಏನು ಗೊತ್ತಾ, ಮಳೆನೂ ಬರ್ಲಿಕ್ಕತ್ತದೆ. ಈ ಕೊತ್ತಂಬರಿ ಸೊಪ್ಪು ತಂದಿರ್ತೀವಿ ನೋಡಿರಿ, ಕೊತ್ತಂಬರಿ ಸೊಪ್ಪು ತಂದಿರ್ತೀವಲ್ಲ, ತಂದಾಗ ಈ ರೀತಿ ಬೇರು ಸಮೇತ ನಾವು ತಂದಾಗ ಈ ಮುಂದಿಂದಷ್ಟೇ ನಾವು ಯೂಸ್ ಮಾಡ್ಕೋತೀವಿ. ಸೊ ಹಿಂದೆ ರೂಟು ಇರ್ತದೆ, ಆ ರೂಟನ್ನು ಸ್ವಲ್ಪ ಮಣ್ಣಲ್ಲಿ ಹಿಂಗೆ ಹಾಕಿ ಹಚ್ಕೊಂಬಿಡೋದು. ಇದು ಮಳೆ ಬರಕತ್ತಿದ್ರಿಂದ ಇಂಥವೆಲ್ಲ ಸಕ್ಸಸ್ ಆಗ್ತಾವೆ. ಆದರೆ ಜಾಸ್ತಿ ಮಳೆಗೆ ಕೊತ್ತಂಬರಿ ಬೆಳೆಯಲ್ಲ, ಅದೊಂದು ನೋಡ್ಕೋಬೇಕು. ಸ್ವಲ್ಪ ನೀರಿಲ್ಲದೆ ಜಾಸ್ತಿ ಮಳೆ ನೀರು ಬೀಳಾರ್ದಂಥ ಜಾಗದಲ್ಲಿ ಅಂತಲ್ಲೆಲ್ಲ ಇಟ್ಕೊಂಡು ನೀವು ಬೇಕಾದ್ರೆ ಮಾಡ್ಬೋದು. ಸೊ ಇದೇ ರೀತಿ ನೀವು ಹಚ್ಕೊಂಡಾಗ ನಿಮಗೆ ಕೊತ್ತಂಬರಿ ಬೀಜ ಇಲ್ಲಾರ್ದೆ ಫ್ರೀನಾಗಿ ನಿಮಗೆ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮನೇಲಿ ಸ್ವಲ್ಪ ಪಾಟ್ ಖಾಲಿ ಇದ್ರೆ ಸಾಕು, ಆ ಪಾಟಲ್ಲಿ ಹಾಕೋಬೋದು. ಪುದೀನ, ಕೊತ್ತಂಬರಿ ಇಂಥವೆಲ್ಲ ನಾವು ಆರಾಮ್ಸೆ ಮನೇಲಿ ಗ್ರೋ ಮಾಡ್ಕೋಬೋದು. ಇವಕ್ಕೇನು ನಾವು ಸೀಡ್ಸ್ ತರಬೇಕಂತೇನಿಲ್ಲ, ಪ್ಲ್ಯಾಂಟ್ಸ್ ತರ್ಬೇಕಂತೇನಿಲ್ಲ. ಮತ್ತು ಇದರಿಂದನೇ ನಮಗೆ ಸಾಕಷ್ಟು ಕೊತ್ತಂಬರಿ ಚಿಗುರು, ಹೊಸ ಚಿಗುರು ಬಂದಂಗೆ ನಾವು ಕೊತ್ತಂಬರಿನ ಮತ್ತೆ ಹಾರ್ವೆಸ್ಟ್ ಮಾಡ್ಕೋಬೋದು. ಸೊ ನೀವು ಈ ಥರ ತಂದ್ರಂದರೆ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಬೆಳಗ್ಗೆ 8, 8:30 ಏನೋ ಆಗಿದೆ ಟೈಮ್ ಇವಾಗ. ಫುಲ್ ಮಳೆ ಇದ್ರ ಬೆಳಗ್ಗೆ ಎದ್ದಾಗಿಂದ ಮಳೆನೇ ಇದೆ. ಸೊ ಇದು ಹಾಂ ಇಲ್ಲ ನೋಡ್ರಿ. ಆಯ್ತು, ಈ ಥರ ಹಾಕೋಬೋದು. ಸೊ ಅದು ಹಾಕೊಂಡ್ನಲ್ಲ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಈ ಥರ ಕಟ್ಟಿಂಗ್ ಎಲ್ಲ ಹಾಕೊಂಡ್ರೆ ಇದಕ್ಕೆ ತಿರುಗಿ ಮೊಗ್ಗು ಬರ್ಲಿಕ್ಕತ್ತದ ನೋಡ್ರಿ. ಈ ಥರ ಕಟ್ಟಿಂಗ್ಸ್ ಎಲ್ಲ ನಾವು ಈ ಒಂದು ಇದ್ರನಾಗ ಹಾಕೋಬೋದು. ಇಲ್ಲಿ ಹಾಕೊಂಡು ನಾನು ಒಂದು ಎರಡು ಮೂರು ಕಟ್ಟಿಂಗ್ಸ್, ಯಾಕಂದ್ರೆ ಅವಕ್ಕೆ ಜಾಸ್ತಿ ಹುಳ ಬಂದದ ಆ ಗಿಡ, ಮತ್ತು ನಾನು ಬೇರೆದೊಂದು ಫ್ರೆಶ್ಶಾಗಿ ಮಾಡ್ಕೊಳ್ಳೋಣ ಅಂಥೇಳಿ ಇದಕ್ಕೆ ಸ್ವಲ್ಪ ಈ ಥರ ಮಾಡಿ ಹೀಗೆಲ್ಲ ಕಟ್ಟಿಂಗ್ಸು ಈ ಒಂದು ಸೀಸನ್ನಾಗ ಜಾಸ್ತಿ ಹಾಕ್ಕೊಳಕ್ಕೆ ಹೋದರೆ ಅದು ಬೆಳಿತಾವೆ, ಹೊಸ ಹೊಸ ಗಿಡನೂ ನಮಗೆ ಸಿಗುತ್ತೆ. ಆಲ್ಮೋಸ್ಟ್ ಈಗ ನಾನು ಸ್ಪ್ರೇ ಮಾಡ್ದಾಗಿಂದ ಸ್ವಲ್ಪ ಈ ಮಿಲಿಬಗ್ಸ್ ಕಮ್ಮಿ ಆಗ್ಯಾವ, ಕಮ್ಮಿ ಆಗಿದಾವೆ. ಲೈಸಾಲ್ ಒಂದು ಬೆಸ್ಟ್ ಅಂತ ಹೇಳ್ತೀನಿ, ಈಸಿಲಿ ಮನ್ಯಾಗ ಅವೈಲೇಬಲ್ ಇರ್ತದೆ. ಸೊ ಅದನ್ನು ನೀವು ಮಾಡಿರಿ ಸ್ಪ್ರೇ. ನಿಮ್ಮಲ್ಲಿ ಹಿಂಗೆ ಥರ ಏನಾರ ಪ್ರಾಬ್ಲಮ್ ಇದ್ದರೆ, ಈ ಥರ ಇದ್ದರೆ ನೀವು ಸೊ ಇದನ್ನೊಂದು ಸ್ವಲ್ಪ ಕೇರ್ ಮಾಡ್ಕೊಬೋದು. ಅಷ್ಟು ಆಲ್ಮೋಸ್ಟ್ ಹೋಗಿದೆ ನನ್ನ ಕಡೆ, ಇವಾಗಿಲ್ಲ. ಇದು ಹಣ್ಣಾದ್ಮೇಲೆ ಸ್ವೀಟ್ ಆಗುತ್ತೆ ಏನೋ ಗೊತ್ತಿಲ್ಲ, ಬಟ್ ಹಣ್ಣಂತೂ ಇಲ್ಲಿ ನೋಡ್ರಿ, ಈ ಥರ ಬ್ಲ್ಯಾಕಾಗಿ ಆಗ್ಲಿಕತ್ತದ ಇದು. ಇಲ್ಲೊಂದು ಅಲ್ಲೊಂದು ಆಗ್ತಾ ಇದಾವ. ನಾನು ನೋಡ್ತೀನಿ, ಸ್ವೀಟ್ ಆದರೆ ಪರವಾಗಿಲ್ಲ, ತಿನ್ಬೋದು, ಇಲ್ಲಾಂದ್ರಿಲ್ಲ. ನೋಡ್ರಿ ಹುಳ ಹೆಂಗೆ ಬಂದದೆ. ಇದೇನೋ ಒಂಥರ ಹುಳಪ್ಪ, ನಂಗೆ ಇವು ನೋಡಿದ್ರೆ ಭಯ ಆಗುತ್ತೆ. ಯಾಕಂದರೆ ಮೈ ಮೇಲೆಲ್ಲ ಜಿಗಿಟ್ ಜಿಗಿಟು, ಅವಕ್ಕೆ ನಾವೇನು ಮಾಡೋ ಹಾಗಿಲ್ಲ, ಆ ಥರ ಅದ. ಅಂದರೆ ಮುಟ್ಟಿದ್ರೆ ಜಾರ್ತಾವ, ಹೊಡಿಯೋಕೆ ಬರಲ್ಲ ಅವನ್ನ, ಏನೋ ಆ ಥರ ಅದ ಇದು. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋನಾಗ ಸಿಗ್ತೀನಿ. Bye friends. ಈಗ ನಾನು ತೋರಿಸ್ಲಾ ನಿಮ್ಗೆ ಇನ್ನೊಂದು, ಸಾರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟೊಂದು ಇಲ್ಲಿ ನೋಡ್ರಿ ಅರ್ಥವಾಮ್ಸು ಈ ಕಡೆ ನೋಡೋ ಗೊತ್ತಾ, ಇಲ್ಲಿ ನೋಡ್ರಿ, ಅಲ್ಲಿ ಎಷ್ಟು ಓಡಾಡ್ಲಿಕತ್ತಾವ. ಫುಲ್ ಅರ್ಥವಾಮ್ಸಿಗೆ ಈ ಥರ ಕ್ಲೈಮೇಟ್ ಇಷ್ಟ. ಈ ಥರ ಕ್ಲೈಮೇಟ್ಸಿಗೆಲ್ಲ ಅವು ಅರ್ಥವಾಮ್ಸು ಓಡಾಡ್ತಿರ್ತಾವೆ.
ಅದೊಂದು ನಿಮ್ಗೆ ಲಾಸ್ಟಿಗೆ ನಾನು ತೋರಿಸ್ಬೇಕನ್ನಿಸ್ತು, ತೋರಿಸ್ದೆ. ಸೊ ಇನ್ನು ನಮ್ಮ ಒಂದು ಇಬ್ಬರು ಫ್ರೆಂಡ್ಸು ನನಗೆ ಅವರು ಅಲ್ಲಿರೋಂಥ ಕಟ್ಟಿಂಗ್ಸ್ ಎಲ್ಲ ಕಳಿಸಿದಾರ. ಏನು ಬಂದು ರೀಚ್ ಆಗ್ಬೋದು, ಇವತ್ತಾಗ್ಬೋದು ಅಥವಾ ನಾಳೆ ಆಗ್ಬೋದು. ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನಾನು ಅವ್ರ ಹತ್ರ ಇರೋದೆಲ್ಲ ಕಟ್ಟಿಂಗ್ಸ್ ಚೆನ್ನಾಗಿದ್ವು ಕೇಳಿದ್ದೆ. ಸೊ ಅವ್ರು ಕಳಿಸಿದಾರ, ನನಗೆ ಮೆಸೇಜ್ ಹಾಕಿದ್ದಾರೆ. ಅದೊಂದು ಬಂದರೆ ನನ್ನ ಗಾರ್ಡನ್ ಈ ಮಳೆಗಾಲಕ್ಕೆ ನನಗೂ ಸ್ವಲ್ಪ ಹೆಚ್ಚಿಗೆ ಕಟ್ಟಿಂಗ್ಸ್ ಎಲ್ಲ ಹಾಕೋಲಿಕ್ಕೆ ಯೂಸ್ ಆಗುತ್ತೆ. So okay friends, bye. Full ಮಳೆ ಇದೆ. ರೇನ್ ಲಿಲ್ಲಿ ಎಷ್ಟು ಚೆನ್ನಾಗಿ ಅರಳಿದಾವೆ ನೋಡಿರಿ. ಇದು ಮಧುಮಾಲತಿ ಗಿಡ. ಇದರಲ್ಲಿ ಇವಾಗ ಮತ್ತೆ ಕಾಯಿ ದಪ್ಪ ದಪ್ಪ ಆಗಿದಾವೆ ನೋಡಿರಿ. ಇನ್ನೇನು ಹಾರ್ವೆಸ್ಟ್ ಮಾಡಬೇಕು. ಇನ್ನೊಂದು 2 ದಿವಸ ಬಿಟ್ಟು ಹಾರ್ವೆಸ್ಟ್ ಮಾಡ್ಕೊತೀನಿ ಇದನ್ನು. ಆಮೇಲೆ ರೀಸೆಂಟಾಗಿ ನಾನು ತೊಂಡೆಕಾಯಿ ಹಾರ್ವೆಸ್ಟ್ ಮಾಡಿದ್ದೆ. ಮತ್ತು ತೊಂಡೆಕಾಯಿ ಆಗಿದಾವೆ. ಆ ಗಿಡದಲ್ಲಿದೆ ಮತ್ತು ಆ ಗಿಡದಲ್ಲೂ ಇದೆ ತೊಂಡೆಕಾಯಿಗಳು ನೋಡಿರಿ. ಹಂಗೆ ಲೈನಾಗಿ ಆಗ್ತಾನೆ ಇರ್ತವೆ ಇವು. ಅಲ್ಲಿದೆ, ಅಲ್ಲಿದೆ, ಮೇಲೆ. ಸ್ವಲ್ಪ ಹುಡ್ಕೊಂಡ್ರೆ ಎಲ್ಲ ಸಿಗ್ತಾವೆ, ಅಷ್ಟು ತೊಂಡೆಕಾಯಿಗಳಾಗಿದ್ದಾವೆ. ಮೋಡ ಆಗಿದೆ, ಮಳೆ ಬರ್ಬೋದು. ಆದರೆ ನಾನು ಇವಾಗ ನೀರು ಬಂದಿದ್ವು ಅಂಥೇಳಿ ಎಲ್ಲ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ನೀರು ಕೊಟ್ಟಿದ್ದೀನಿ. ಯಾಕಂದ್ರೆ ನಾವು ಸ್ವಲ್ಪ ತಗೊಂಡು ಒಂದೇ ಸತಿ ಬಿಸಿಲು ಬಂದರೂ ಗೊತ್ತಾಗಲ್ಲ, ಹಾಗಾಗಿ ಕೊಟ್ಟಿದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆ ಒಂದಿಷ್ಟು ಫ್ಲವರ್ಸು ಇಲ್ಲಿ ನೋಡ್ರಿ, ಜಲ್ ಕುಂಬಲ್ಲು ಹೂ ಬಂದವೆ. ಇದು ಕಂಟಿನ್ಯೂ ಹಾಗೆ ಬರ್ತಾನೆ ಇರುತ್ತೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಆಗಿದ್ನೆಲ್ಲ ತೆಗೆದು ತೆಗೆದು ನಾನು ಇಲ್ಲಿ ಹಾಕ್ತಾನೆ ಇರ್ತೀನಿ ನೋಡ್ರಿ. ಮತ್ತು ಇಲ್ಲೊಂದು ಮಗ್ಗದೆ, ಇಲ್ಲೊಂದು ಮಗ್ಗದೆ, ಇಲ್ಲೊಂದು ಮಗ್ಗದೆ, ಇಲ್ಲೊಂದು ಮಗ್ಗದೆ. ಸೊ ಕಂಟಿನ್ಯೂ ಆಗಿ ಇದರಲ್ಲಿ ಫ್ಲವರಿಂಗ್ ಆಗ್ತಾನೆ ಇದ್ದಾವೆ. ಇಲ್ಲೊಂದು ಬರ್ತಾಯಿದೆ ನೋಡ್ರಿ ಮೊಗ್ಗು. ಇದು ಹೆಂಗಂದ್ರೆ ಅಯ್ಯೋ, ಇದು ನೀರಲ್ಲೂ ಬೇರು ಬಂತ. ಗ್ರೇಟ್. ನಾನು ನೀರಿಗೆ ಸತ್ತೋಗ್ತದೆ ಅಂದ್ಕೊಂಡಿದ್ದೆ, ಬಟ್ ನೀರಾಗ ನೋಡ್ರಿ ಬೇರು ಬಂದಿದೆ. ಸೊ ಇದು ಒಂದಿಷ್ಟು ಗಿಡಗಳು ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಮಾಡ್ಕೋಬೇಕು ನಾನು. ಮಳೆ ಜಾಸ್ತಿ ಆದರೆ ಒಂದು ಸ್ವಲ್ಪ ಚೇಂಜ್ ಮಾಡಬೇಕು ಯಾವಾಗೂ ಜಾಗಗಳು. ಎಲ್ಲಿ ನೀರು ನಿಂದಿರ್ತದೆ ಅಲ್ಲಿಂದ ಸ್ವಲ್ಪ ಬೇರೆ ಕಡೆ ಇಡಬೇಕು. ಸೊ ಇದು ಅವಾಗವಾಗ ನಾವು ನೋಡ್ತಾನೆ ಇರ್ಬೇಕು ಗಾರ್ಡನ್ನಾಗ. ಒಬ್ರು ಕೇಳಿದರು ಲೀಕೇಜ್ ಪ್ರಾಬ್ಲಮ್ ಆಗಲ್ಲೇನೋ ಅಂತ. ಮೇಂಟೈನ್ ಮಾಡೋದು ನಮ್ಮ ಕೈಯಾಗಿರುತ್ತೆ. ಸೊ ನಾವು ನೀರು ನಿಂತರೆ ಇರೋ ಜಾಗದಲ್ಲಿ ಇಡೋದು ಕಮ್ಮಿ ಮಾಡಬೇಕು. ನೀರು ನಿಂತರೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು, ಶಿಫ್ಟ್ ಮಾಡಬೇಕು ಆ ಕಡೆ ಈ ಕಡೆ. ಬೇಸಿಗೆಯಲ್ಲಿ ಒಂಥರ ಇಟ್ಟರೆ ಮಳೆಗಾಲದಲ್ಲೇ ಒಂಥರ ಗಿಡ ಇಡಬೇಕು, ದೂರ ದೂರ ಇಡಬೇಕು, ಹೈಟ್ ಮಾಡಿ ಇಡಬೇಕು. ಈ ಥರ ಎಲ್ಲ ಹೈಟ್ ಇರಬೇಕು ಯಾವಾಗೂ. ಅಂದರೆ ಕೆಳಗಡೆಯಿಂದ ಏರ್ ಪಾಸ್ ಆಗಬೇಕು, ಅದೆಲ್ಲ ಡ್ರೈ ಆಗಬೇಕು. ಹಂಗೆಲ್ಲ ನಾವು ಮೇಂಟೈನ್ ಮಾಡೋದ್ರಾಗ ಇರುತ್ತೆ. ಆಗುತ್ತಾ ಅಂತಲೂ ಹೇಳೋಕ್ಕಾಗಲ್ಲ, ಆಗಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರ ಅದ್ರ ಮೇಲೆ. ಮೇಂಟೈನ್ ನೀಟಾಗಿದ್ದರೆ ಹಾಗೇ ಆಗುತ್ತೆ, ಮೇಂಟೈನ್ ನೀಟಾಗಿಲ್ಲ ಅಂದರೆ ಆಗಂಗಿಲ್ಲ.
ಸೊ ಇದು ಗಾರ್ಡನಿಂಗ್ ಮಾಡ್ಬೇಕಾದ್ರೆ ಅವರವರು ಫಸ್ಟ್ ಇದನ್ನ ಯೋಚನೆ ಮಾಡ್ಕೋಬೇಕು, ಯಾವ ರೀತಿ ನಂಗೆ ಮೇಂಟೈನ್ ಮಾಡಬೇಕು, ಆಗುತ್ತಾ ಇಲ್ಲ ಎಲ್ಲ ನೋಡಿಕೊಂಡು ಆಮೇಲೆ ನೀವು ಇದಕ್ಕೆ ಗಾರ್ಡನ್ನ ಸ್ಟಾರ್ಟ್ ಮಾಡಿರಿ. ಹೈಟ್ ಮಾಡಿ ಇಡಬೇಕು, ಕೆಲಸ ಇರುತ್ತೆ, ಬಳಿಬೇಕು ನೋಡಿರಿ, ಎಲ್ಲೂ ಕಸ ನಿಲ್ದಂಗೆ ನೋಡ್ಕೋಬೇಕು, ಮಣ್ಣು ಇಲ್ದಂಗೆ ನೋಡ್ಕೋಬೇಕು. ನಾನು 2 ದಿವಸ ಕಸ ಬಳ್ದಿರ್ತೀನಿ, ಮತ್ತೆ ಒಂದು ಸ್ವಲ್ಪ ಏನಾರ ಬಿದ್ದಿರುತ್ತೆ, ಮತ್ತೆ ತಿರ್ಗಾ ಬಳ್ದಿರ್ತೀನಿ. ಅಲ್ಲಿ ಈಗ ಮೊನ್ನೆ ರೀಸೆಂಟಾಗಿ ನಿನ್ನೆ ಮೊನ್ನೆ ಬಳ್ದಲ್ಲಿ ಹಾಕಿ ನೋಡ್ರಿ, ಎಲ್ಲ ಕಸ ಬಳ್ದಾಗ ಒಂದು ಸತಿ ಅಲ್ಲಿ ಇಲ್ಲಿ ಹಾಕ್ತಾ ಇರ್ತೀನಿ ನಾನು ಇವು ಗಿಡದಲ್ಲೆಲ್ಲ. ಆ ಗಿಡಕ್ಕೂ ಗೊಬ್ಬರ ಆಗುತ್ತಾ ಅಂತಾನೆ ಕೆಲಸ ನಡೀತಾ ಇರ್ತವೆ. ಹಂಗೆ ನೋಡ್ತಾ ಇರ್ಬೇಕು ನಾವು, ಹೆಂಗೆ ಹಾಕಬೇಕು, ನಾವು ಯಾವ ರೀತಿ ಇಟ್ಕೋಬೇಕು ಗಾರ್ಡನ್ನು ಅನ್ನೋದು. ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದಂತೂ ಇಷ್ಟು ದೊಡ್ಡದು ಬೀಜದಿಂದ ಬಂದಿದ್ದಿದ್ದು ನನ್ನ ಹತ್ರ, ಇಷ್ಟು ದೊಡ್ಡದಾಗಿ ಬೆಳೆಯಕತ್ತದ. ಅದ್ರದ್ದು ಸ್ಟೆಮ್ಮು ಅಷ್ಟೇ ಭಾಳ ದಪ್ಪಗಾಗ್ಯದ, ಆದರೆ ಕೊಂಡು ತಂದಿದ್ದು ಅಷ್ಟಾಗಿಲ್ಲ, ಬಟ್ ಇವು ಆಗಿದಾವೆ ಅಷ್ಟು. ನಾನು ಈಗ ಎಷ್ಟು ದಿವಸ ಆಯಿತು ಕರಿಬೇವೇ ತಂದಿಲ್ಲ, ಇವು ಈ ಮನೆಯಲ್ಲಿರೋ ಕರಿಬೇವೇ ಯೂಸ್ ಮಾಡ್ಲಿಕತ್ತೀನಿ. ಸೊ ಹೀಗೆಲ್ಲ ಸಣ್ಣ ಸಣ್ಣ ಯೂಸಸ್ಸಿಗೂ ಚೆಂದಾಗಿ ನಾವು ಗ್ರೋವನ್ನು ಮಾಡ್ಕೋಬೋದು. ತರಕಾರಿ ಆಯಿತು, ನಿಮ್ಗೆ ಅವಾಗೆ ತೋರಿಸಿದ್ನಲ್ಲ ಎಷ್ಟೊಂದು ತರಕಾರಿ ಆಗಿದೆ ಅಂತ. ಸೊ ತರಕಾರಿ ಆಯಿತು, ಹೀಗೆಲ್ಲ ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು ಒಂದಿಷ್ಟು ಮನೇಲಿ ಗ್ರೋ ಮಾಡಿಕೊಂಡ್ರೆ. ನಿಂಬೆಕಾಯಿನೂ ಆಗಿದ್ವು, ಎರಡು ಕಡ್ಕೊಂಡು ಹೋಗಿದ್ದೆ ನಾನು. ಸೊ ಹಿಂಗೆ ಸಣ್ಣ ಪುಟ್ಟ ಯೂಸಸ್ ಆಗ್ತಾ ಇರ್ತಾವೆ. ಇವತ್ತು ಬದನೆಕಾಯಿ ಪಲ್ಯ ಮಾಡ್ತೀನಿ. ಮೊನ್ನೆ ಕಡ್ದಿದ್ದೆಲ್ಲ ಹಾಗೆ ಇದಾವೆ. ಆ ಬದನೆಕಾಯಿ ಪಲ್ಯ ಮಾಡಬೇಕಂತ. ನೋಡಿರಿ, ಇದು ಕಾಯಿ ಎಷ್ಟು ದೊಡ್ಡದಾಗ್ಯದ ನಾನು ನೋಡೇ ಇಲ್ಲ. ಇರಲಿ, ಇನ್ನೊಂದು ಸತಿಗೆ ಅದ್ರ ಜೊತೆಗೆ ಹಾರ್ವೆಸ್ಟ್ ಮಾಡಿದ್ರೆ ಆಯಿತು. ನಾನು 2 ದಿವಸದ ಹಿಂದೆ ದೊಡ್ಡ ಆಗಿದ್ವು ಕಾಯಿ ಅಂತ ಹಾರ್ವೆಸ್ಟ್ ಮಾಡಿದ್ದೆ. ಸೊ ಅವೆಲ್ಲ ತೊಗೋಬೇಕು. ಇದು ಹೂವು ಅರಳಬೇಕು. ಇದು ಇನ್ನು ಹಣ್ಣಿನ ಗಿಡಗಳು ನೋಡಿರಿ, ಹಾಕೋದ್ರಿಂದ ಹಣ್ಣುಗಳು ನಮ್ಮ ಮನೆಗಿನ ಹಣ್ಣುಗಳು ಎಷ್ಟು ಈಸಿಯಾಗಿ ಸಿಗ್ತಾವಂತ. ಇದೊಂದು ಕಾಯಿ ಆಗ್ಲಿಕ್ಕೆ ಮೊನ್ನೆನೇ ಹೂವು ಅರಳಿತ್ತದು. ಹಂಗೆ ಕಂಟಿನ್ಯೂಸ್ ಕಾಯಿ ಇರ್ತವೆ ಸೀಸನ್ನಲ್ಲಿ, ಕಾಯಿ ಹೊಸ ಕಾಯಿ ಬರ್ತಾನೆ ಇರ್ತಾವೆ. ಸೊ ಇವೆಲ್ಲ ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ಗಿಡ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನೊಂದು ತೋರಿಸ್ಬೇಕಂದ್ರೆ ಅಲ್ಲಿ ಒಂದು ಹಣ್ಣಾಗಿದೆ ಇವತ್ತು, ಅಲ್ಲಿ ಒಂದು ಹಣ್ಣಾಗಿದೆ ಕಾಯಿ, ಅದು ಆ ಸೈಡಿಂದ ಕಾಣಿಸುತ್ತಾ, ತೋರಿಸ್ಲಾ ನಿಮ್ಗೆ? ಹಣ್ಣಾಗಿದೆ, ಹಾರ್ವೆಸ್ಟ್ ಮಾಡ್ತಾ ಇರ್ತೀನಿ ಹಾಗೆ. ನೋಡಿರಿ, ಇಲ್ಲಿ ಪಪ್ಪಾಯಿನೂ ಆಗಿದಾವೆ. ಎಷ್ಟು ದಿನ ಆಯ್ತು ಅದ್ರಲ್ಲಿ ಕಾಯಿನೇ ಆಗಲ್ಲ ಅನ್ಕೋತಿದ್ದೆ, ಬಟ್ ಇವಾಗ ಅದು ಕಾಯಿ ಆಗಿ ದೊಡ್ಡ ಸೈಜು ಆಗಿದಾವೆ. ಅವನು ಹಾರ್ವೆಸ್ಟ್ ಇಲ್ಲೇ ಆಗಿದೆ ನೋಡಿರಿ, ಇದು ಹಣ್ಣಾಗಿದೆ ನೋಡ್ರಿ ಅದು. ಸೊ ಅದು ಹಾರ್ವೆಸ್ಟ್ ಮಾಡ್ತೀನಿ ಇವತ್ತು ನಾನು. ಹೀಗಾಗಿ ಕಾಯಿಗಳು ಸಿಗ್ತಾನೆ ಇರ್ತವೆ, ಹಣ್ಣುಗಳು ಆಗ್ತಾನೆ ಇರ್ತವೆ. ಒಂದೇ ಸತಿ ನಾನು 6-7 ಹಾರ್ವೆಸ್ಟ್ ಮಾಡಿದ್ದೆ ಇದರಲ್ಲಿ. ಹಿಂಗೆ ಗಿಡಗಳು ನಾವು ಹಚ್ಚಿ ನಾವು ಮೇಂಟೈನ್ ಮಾಡೋದ್ರ ಮೇಲೆ ಇರುತ್ತೆ, ಅವು ಫಲ ಕೊಡ್ತಾವಿಲ್ಲ, ಮೇಂಟೈನ್ ಆಗ್ತದಿಲ್ಲ, ಅದರಿಂದ ನಮ್ಗೆ ಪ್ರಾಬ್ಲಮ್ ಏನಾಗ್ತದಿಲ್ಲ ಅಂತ ಅನ್ನೋದೆಲ್ಲ ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನಾವು ಅದನ್ನು ತಿಳ್ಕೊಬೇಕಷ್ಟೆ.
ಕೆಲವೊಂದಿಷ್ಟು ಗಿಡಗಳು ನಮ್ಮ ಸೀಸನ್ ನಮ್ಮ ಅನುಕೂಲಕ್ಕೆ ಇರಲ್ಲ, ಆದರೂ ಬೆಳೆಸಿ ಪ್ರಯತ್ನ ಪಡ್ತಿರ್ತೀವಿ. ಒಂದು ಸತಿ ಸಕ್ಸಸ್ ಸಿಗ್ತದೆ, ಒಂದು ಸತಿ ಸಿಗಲ್ಲ. ಸೊ ಇಂಥವೆಲ್ಲ ನಮ್ಮ ಮೇಲೇ ಡಿಪೆಂಡ್ ಇರ್ತದೆ, ನಾವೇನು ಮಾಡ್ತೀವಿ ಅನ್ನೋದನ್ನ. ನನಗೂ ಕೆಲವೊಂದು ಸತಿ ಭಾಳಷ್ಟು ಸತಿ ಸಕ್ಸಸ್ ಆಗಿರಲ್ಲ. ನಾನು ಪೇರ್ಲೆ ಹಣ್ಣಿನ ಗಿಡದಾಗ ಬೆಳೆಸಿರ್ತೀನಿ, ಬಟ್ ಅವು ಹೂ ಕಾಯಿ ಬಂದಿರಲಿಲ್ಲ. ಬಟ್ ಇವಾಗ ಪರವಾಗಿಲ್ಲ ಅನ್ಸ್ಲಿಕತ್ತದ ನನಗೆ. ಬರ್ತಾ ಬರ್ತಾ ಅದ್ರದ್ದು ಹೆಂಗೆ ಕೇರ್ ಮಾಡ್ಬೇಕು ಅನ್ನೋದು ನಮ್ಗೆ ಈಸಿಲಿ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಆಗಲಿಕ್ಕೆ ಕಲಿತಾ ಕಲಿತಾ ನಾವು ಮಾಡ್ತೀವಿ. ಅಲ್ಲಿ ನೋಡ್ರಿ, ಹೀರೆಕಾಯಿ ಬಳ್ಳಿ, ಹೀರೆಕಾಯಿ ಬಳ್ಳಿನಾಗ ಎಷ್ಟು ಹೀರೆಕಾಯಿ ಹಾರ್ವೆಸ್ಟ್ ಮಾಡ್ತೀನಿ ನಾನೀಗ. ಮತ್ತು ತಿರ್ಗಿ ಒಂದು 3-4 ಹೀರೆಕಾಯಿ ರೆಡಿ ಆಗಿದೆ. ಸೊ ಇಂಥವೆಲ್ಲ ಬಳ್ಳಿಗಳು, ಹಾಗಲಕಾಯಿ ಬಳ್ಳಿ ಇಂಥವೆಲ್ಲ ಹಾಕ್ಕೊಂಡ್ರೆ ಸೀಸ್ನಲ್ ಒಂದೊಂದು ತಿಂಗಳು ಎರಡೆರಡು ತಿಂಗಳು ಇರ್ತವೆ, ಮತ್ತು ಹೋಗ್ಬಿಡ್ತವೆ. ಮತ್ತು ಬೀಜದಿಂದ ಹಾಕೋಬೋದು, ಮತ್ತು ಅದರದ್ದೇ ವೇಸ್ಟನ್ನು ಯೂಸ್ ಮಾಡ್ಕೊಂಡು ಮತ್ತೆ ನಾವು ಅದರಲ್ಲಿ ಹಾಕ್ಬೋದು. ಇದೇ ಥರ ಮಾಡ್ಕೊತ ಇರ್ಬೋದು. ಸೊ ಆರಾಮಾಗಿ ಗಾರ್ಡನ್ ಮಾಡ್ಕೋಬೋದು. ಗಾರ್ಡನಿಂಗ್ ಪ್ರಾಬ್ಲಮ್ಸ್ಗಿಂತ ಜಾಸ್ತಿ ಉಪಯೋಗನೇ ಇದಾವೆ. ಅದ್ರದ್ದು ಇದ್ರದ್ದು ಪ್ರಾಬ್ಲಮ್ ಒಂದೇ, ಲೀಕೇಜ್ ಪ್ರಾಬ್ಲಮ್ ಒಂದೇ, ನೀವು ಮೇಂಟೈನ್ ಮಾಡ್ಬೇಕು ಅಷ್ಟೆ. ಸೊ ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ಬಾಯ್. ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಷ್ಟೊಂದು ಹೂಗಳಾಗಿದೆ ಇವತ್ತೆಲ್ಲ ಹೂಗಳನ್ನು ತೋರಿಸ್ತೀನಿ. ಇದು ನೋಡಿರಿ, ಇದೊಂದು ವೆರೈಟಿ, ಸೇಮ್ ಇದೇ ವೆರೈಟಿಯಲ್ಲಿ ಈ ಕಲರ್ ಇದೆ ನೋಡಿರಿ, ಆರೆಂಜ್. ಸೊ ಇದು ಅಷ್ಟು ದೊಡ್ಡದಿದೆ, ಇದು ಇದಕ್ಕಿಂತ ದೊಡ್ಡದಿದೆ, ಇವೆರಡಕ್ಕಿಂತ ದೊಡ್ಡದು ಇಲ್ಲಿದೆ ನೋಡಿರಿ. ಎಷ್ಟು ದೊಡ್ಡದಿದೆ ಗೊತ್ತಾ, ನನ್ನ ಕೈಗಿಂತ ದೊಡ್ಡ ಅಗಲವಾಗದ. ಸೊ ಇಲ್ಲೊಂದು ಅಲ್ಲೊಂದು ಎರಡು ಹೂವು ಬಿಟ್ಟಿದಾವ ನೋಡ್ರಿ, ಎಷ್ಟು ದೊಡ್ಡದಾಗಿ.
ಎಷ್ಟು ದೊಡ್ಡದಾಗಿ ಬಂದವ ಅಂಥೇಳಿ ಸೈಜು. ಇದು ಸ್ವಲ್ಪ ಸಣ್ಣದು ಪಿಂಕು, ಸ್ವಲ್ಪ ಸಣ್ಣದು ಇದು ಪಿಂಕು, ಇದಕ್ಕಿಂತ ಸಣ್ಣದು ಈ ಪಿಂಕು, ಲೈಟ್ ಪಿಂಕು, ಇದಕ್ಕಿಂತ ಸಣ್ಣದು ಇನ್ನೊಂದು ಡಾರ್ಕ್ ಪಿಂಕು. ಇದನ್ನು ಹಾಕ್ತೀನಿ ಇಲ್ಲಿ. ಈ ಗಜಾನಿಯಲ್ಲಿ ಒಂದು ಹೂವು ಅರಳಿದೆ ನೋಡಿರಿ, ಚೆನ್ನಾಗಿ ಕಾಣ್ತಿದೆ. ಸೊ ನಾನಿಷ್ಟು ಹೂಗಳು ತೆಗೀಕಂತಲೇ ಇದನ್ನು ಇವತ್ತು ತೊಗೊಂಡು ಬಂದೀನಿ ನೋಡಿರಿ ಫ್ರೆಂಡ್ಸ್. ಆಮೇಲೆ ಇವನ್ನ ತೆಗಿಯೋಣ. ಇದಲ್ಲದೆ ಇನ್ನೊಂದು ಪಿಂಕ್ ಯಾವ ವೆರೈಟಿಯಲ್ಲಿದೆ ಅಂದರೆ ಇದ್ರೊಂದು ವೆರೈಟಿಯಲ್ಲಿದೆ ಪಿಂಕು. ಅದು ಹೂವು ಇಲ್ಲಿ ಬಿಟ್ಟಿಲ್ಲ, ಆ ಕಡೆ ಬಿಟ್ಟಿಲ್ಲ, ತೋರಿಸ್ತೀನಿ. ಮೋಗ್ರ ಹೂವು, ಈ ಪಿಂಕು. ಸೊ ಟೊಮೆಟೊನೂ ಹಣ್ಣಾಗಿದೆ, ಮೆಣಸಿನ್ಕಾಯಿನೂ ಆಗಿದೆ. ಹಾರ್ವೆಸ್ಟ್ ಮಾಡಬೇಕು ಅಂದೆ, ನಾನು ಇವಾಗ ಮಾಡಲ್ಲ, ಸ್ವಲ್ಪ ಹೊರಗಡೆ ಹೊಂಟಿ ನಾನು. ಒಂದು ಸ್ವಲ್ಪ ದಿವಸ, ಒಂದೆರಡು ದಿವಸ ಹೋಗಲಿ ನೋಡೋಣ, ಆಮೇಲೆ ಹಾರ್ವೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟಿನಿ. ಮಳೆ ಬಂದಿಲ್ಲ ಮತ್ತು 2-3 ದಿವಸ ಆಯಿತು. ಅದೇನು ಹಾರ್ವೆಸ್ಟ್ ಮಾಡಿದ್ನಲ್ಲ, ಇಲ್ಲೇನೋ ಒಂದು ಹಾರ್ವೆಸ್ಟ್ ಮಾಡ್ಕೊಂಡು ಹೋದೆ ನಾನು dragon fruit. So dragon fruit harvest ನೀವು ನೋಡಿದರೆ ಇಷ್ಟು ದಾಸವಾಳ ಹೂವಿನ ಕತೆ. ಆದರೆ ಈ ಕಡೆ ಬರ್ರಿ, ನಿಮಗೆ ಇನ್ನೊಂದು ತೋರಿಸ್ತೀನಿ. ಇಲ್ಲಿ ನೋಡಿರಿ ಜಲ್ಕುಂಬ ಎಷ್ಟು ಚಂದ ಅರಳಿದಾವೆ ಅಂಥೇಳಿ. ಆಮೇಲೆ ಇದು ಅರಳುತ್ತೆ ನಾಳೆ, ಇದು ಅರಳುತ್ತೆ ನಾಳೆ. ಸೊ ಇದು ನಾಡಿದ್ದು ಅರಳಬೋದು. ಹಿಂಗೆ ಕಂಟಿನ್ಯೂಸ್ ಇದ್ದಾವೆ ಎಲ್ಲ ಕಡೆಯೂ ಮೊಗ್ಗುಗಳು ಹಿಂಗೆ ಬರ್ತಾನೆ ಇದ್ದಾವೆ. ಎರಡೆರಡು ಮೂರು ಮೂರು ಆಗ್ತಾ ಇರ್ತವೆ. ಒಟ್ಟು ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ಲಿಕ್ಕೆ ಜಲ್ಕುಂಬು. ತಂದಾಗಿನಿಂದ ಕಂಟಿನ್ಯೂಸ್ ಫ್ಲವರಿಂಗ್ ಇದೆ. ಸ್ವಲ್ಪ ಡಾರ್ಮೆನ್ಸಿಗೆ ಹೋಗಿತ್ತು ಚಳಿಗಾಲದಲ್ಲಿ, ಅದು ಬಿಟ್ಟರೆ ಕಂಟಿನ್ಯೂ ಫ್ಲವರ್ ಹೀಗೆ ಬರ್ತಾನೆ ಇದ್ದಾವೆ. ಸೊ ಇಲ್ಲಿನೂ ಅಷ್ಟೇ ನೋಡ್ಬೋದು ನೀವು ವೈಟ್ ಮುತ್ತುಗಳು. ಸೊ ಇವು ಅಷ್ಟೇ ಫ್ಲವರ್ಸ್, ದೊಡ್ಡ ಸೈಜು, ಪರಿಮಳ ಭರಿತವಾಗಿರ್ತಾವಲ್ಲ. ಸಾಯಂಕಾಲ ಇಲ್ಲಿ ಹತ್ತಿರ ಓಡಾಡಬೇಕು ಮನೆಗೆ, ಮತ್ತು ನಿಮ್ಗೆ ಹೋಗಕ್ಕೆ ಮನಸ್ಸೇ ಬರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದ್ರದ್ದು ಒಂದು ಈ ಕಡೆ ಫ್ರೆಗ್ರೆನ್ಸು. ದಿನ ನಂದಿದೆ ಕೆಲಸ, ಹೂವು ಬರೆಯೋದು ತೆಗೆಯೋದು.
ನೋಡಿರಿ. ಸೊ ಹೂ ಬರೋದು, ಹೂ ತೆಗೆಯೋದು ಇಷ್ಟೇ ಆಗೋದು, ಬರೋದು ಹೂ ತೆಗೆಯೋದು. ಹೂ ಬರ್ತಾನೆ ಇರ್ತಾವೆ, ನಾನು ತೆಗಿತಾನೇ ಇರ್ತೀನಿ. ಯಾಕೆಂದರೆ ಇವೆಲ್ಲ ಹೂವು ಒಂದು 3 ಅವರ್ಸ್ ಆದಮೇಲೆ ಎಲ್ಲ ಮೊನ್ನೆ ಕೆಳಗೆ ಉದುರು ಬಿಡ್ತವೆ. ಅದಕ್ಕೆ ನಾನು ಇದನ್ನು ತೆಗೆದಿಟ್ಕೊಂಡಿರ್ತೀನಿ. ಸೊ ಇವತ್ತಿನ ಹೂವಿನ ಹಾರ್ವೆಸ್ಟ್ ಇಷ್ಟೊಂದಾಯಿತು. ಒಂದು ಸ್ವಲ್ಪ ಗಿಡಗಳಿಗೆ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಕೆಳಗಡೆ ಹೋಗ್ತೀನಿ. ನೋಡಿರಿ, ಇಲ್ಲಿ ಹೀರೆಕಾಯಿಗಳು ಆಗ್ತಾ ಇದಾವೆ ನೋಡ್ರಿ ಇಲ್ಲಿ. ಒಳ್ಳೆ ಒಂದು ವಾತಾವರಣ ಅದೇ. ಓ, ಇಲ್ಲೇ ಎರಡು ಬಿಟ್ಬಿಟ್ಟಿದೆ ನೋಡಿರಿ, ಇಲ್ಲೇ ಎರಡು ಇದಾವೆ, ಅವನು ಬಿಟ್ಬಿಟ್ಟಿನಿ, ಅವನು ತೊಗೊಂಡೋಗ್ತೀನಿ ಈಗ. ಸೊ ಇವು ಎರಡು, ಇವು ಕಲರು ಸೂಪರ್ ಆಗಿದೆ. ಸೊ ಇಷ್ಟು ಹೂವು ಬಂದವು. ಇಲ್ಲೇ ಇಟ್ಟು ಸ್ವಲ್ಪ ಗಿಡಗಳಿಗೆ ನೀರು ಹಾಕೋಣ ಅಂಥೇಳಿ. ಸೊ ಇದು ಮತ್ತೆ ಅರಳಿದೆ ನೋಡಿರಿ. ಈ ಗಿಡದಕ್ಕಿಂತ ಈ ಫ್ಲವರ್ ಸೈಜನ್ನೇ ಭಾರಿ ದೊಡ್ಡದಿದು. ಅರಳಿತ್ತಂದರೆ ಗಿಡ ಭಾರನೇ ತಡ್ಕೊಳಲ್ಲ ಪಾಪ. ನೋಡಿರಿ, ಚೆನ್ನಾಗಿದೆ. Okay friends, bye.